ಇಲ್ಲಿ ಯಾರು ತಗೊಂಡೋಗಿದ್ದಾರೆ ನೋಡಿ, ಉರುಳಿಸ್ಕೊಂಡು ಹೋಗಿದ್ದಾರೆ ನೋಡಿ, ಗಾಡಿ ತಗೊಂಬಂದು ಎತ್ಕೊಂಡು ಹೋಗಿದ್ದಾರೆ ನೋಡಿ, ಅವರೆಲ್ಲರೂ ರಕ್ತಕಾರಿ ಸಾಯ್ಬೇಕು. ನಿಧಿ ಇದೆ ಅಂತ ಹೇಳಿ ನಿಜವಾದ ಶಿಲ್ಪಕಲೆಗಳನ್ನ, ಸಂಸ್ಕೃತಿಯನ್ನ, ದೇವಾಲಯಗಳನ್ನ ಹಾಳು ಮಾಡ್ತಾ ಇದ್ದಾರೆ.
ದೇವ್ರನ್ನ ಯಾಕೆ ಕದಿಬೇಕಾಯಿತು? ದೇವ್ರು ಏನು ಮಾಡ್ತಾಯಿದ್ರು? ಇವ್ರ ವಂಶ ಸರ್ವನಾಶ, ಖಂಡಿತವಾಗಿ ಸರ್ವನಾಶ ಆಗುತ್ತೆ, ಅವ್ರ ವಂಶ ಬೆಳವಣಿಗೆನೇ ಆಗಲ್ಲ.
ಇಲ್ಲಿ ಗುಂಡಿ ತೆಗೆಯಕ್ಕೆ ಕಾರಣ ಏನು?
ನಿಧಿ ನಿಧಿ ನಿಧಿಗೋಸ್ಕರ ಮಾಡಿರುವಂಥದ್ದು.
ನಿಧಿಗೋಸ್ಕರ. ದೇವರನ್ನೂ ಕಳ್ಳತನ ಮಾಡುವಂತ ಜೀವಿ ಈ ಜಗತ್ತಲ್ಲಿ ಯಾರು ಇದ್ದಾರೆ ಅಂದ್ರೆ ಮನುಷ್ಯ ಮಾತ್ರ ಅಲ್ವಾ? ಯಾರು ಪೂಜೆ ಮಾಡಿದ್ರೇನು? ಎಲ್ಲ ಭಕ್ತಿ ಒಂದೇ ಅಲ್ಲ. ಆದರೆ ಇಲ್ಲಿದ್ದಂಥ ನರಸಿಂಹಸ್ವಾಮಿ ದೇವಾಲಯದ ವಿಗ್ರಹವನ್ನ ಇಲ್ಲಿಂದ ತೆಗೆದು
ದೇವ್ರ ದರ್ಶನ ಮಾಡ್ಬೇಕಾದ್ರೆ ಅಲ್ಲಿ ಹಾವು ಬರೋದು ಅಡ್ಡ. ಹಾವು ಪ್ರತ್ಯಕ್ಷ ಆಗೋದು, ಯಾರು ಯಾರನ್ನ ಬರ್ಲಿ ಅದು ಕಾಣಿಸ್ತಾ ಇರೋದು ಅದು. ಆಮೇಲೆ ಅದು ಮರೆ ಆಗೋದು. ನೋಡಿ, ಎಲ್ಲ ಮಾರ್ಕ್ ಹಂಗೆ ನೋಡ್ಕೊಂಡು ಬರ್ರಿ. ಹೇಗೆ ನೋಡಿ, ತಳ್ಳಿರೋದು.
ಹಳೆಯ ದೇವಸ್ಥಾನಗಳನ್ನ ಹಾಳು ಮಾಡಿದ್ದಾರೆ ಈ ಜನ. ಈ ವಾಮಮಾರ್ಗ ಬೇಕಾ ದುಡ್ಡು ದುಡಿಯಕ್ಕೆ, ಬದುಕಲಿಕ್ಕೆ? ತಿನ್ನದೊಂದಿಷ್ಟು ಅನ್ನ ಅಂತಾನೆ ಯಾವಾಗಲೂ ಹೇಳ್ತಾ ಇರ್ತೀವಿ. ಇಂತಹ ನಿಧಿಗಳ್ಳರನ್ನ
ईश्वर अल्लाह तेरे नाम, सबको सन्मति दे भगवान।
ಎಷ್ಟು ಜನಕ್ಕೆ ಅರ್ಥ ಆಗಿದೆ. ಏನಂತ ತಿಳ್ಕೊಂಡಿದ್ದಾರೆ ಅಂದ್ರೆ, ಓ ದೇವಸ್ಥಾನದ ಕೆಳಗಡೆ ನಿಧಿ ಇದೆ, ಹಳೆ ದೇವಸ್ಥಾನಗಳಲ್ಲಿ ನಿಧಿ ಇದೆ, ಇನ್ಯಾವುದೋ ದೇವಸ್ಥಾನಗಳ ಹತ್ರ ಪಾಳು ದೇವಸ್ಥಾನದ ನಿಧಿ ಇದೆ, ಕಾಡುಗಳಲ್ಲಿ ನಿಧಿ ಇದೆ ಅಂತ ಹೇಳಿ ಹೋಗ್ತಾರೆ. ನೋಡಿ, ಈಗ ಅದೆಷ್ಟು ಟ್ರೈನ್ ಫಾಸ್ಟ್ ಆಗಿ ಹೋಗ್ತಾ ಇದೆ, ಅಷ್ಟದೇ ಅದೇ ರೀತಿಯ ವಿಕೃತ ಮನಸ್ಸುಗಳು ನಿಧಿ ಇದೆ ಅಂತ ಹೇಳಿ ನಿಜವಾದ ಶಿಲ್ಪಕಲೆಗಳನ್ನ, ಸಂಸ್ಕೃತಿಯನ್ನ, ದೇವಾಲಯಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಬನ್ನಿ, ಇಲ್ಲಿ ಘಾಟಿ ಹತ್ರ ಅಲ್ಲೊಂದು ನಿಧಿಗೋಸ್ಕರ ದೇವಸ್ಥಾನವನ್ನ ಹೇಗೆ ಹಾಳು ಕೊಂಪೆಯನ್ನಾಗಿ ಮಾಡಿದ್ದಾರೆ. Please watch.
ಹಂಗೆ ಫೋನ್ ಆದ್ರೆ ಹಂಗೆ ಹೋಗ್ತಾನೆ ಇದೆಯಾ?
ನಮಸ್ತೆ ಸರ್,
ಕೆರೆ ಮೇಲೆ ಇದ್ವಲ್ಲ, ಸರ್ವೆ ಮಾಡಕ್.
ಏನ್ ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಇದು ಹೊಸದಾಯ್ತಲ್ಲ ಈಗ ಈ ಕೆರೆಗೆ?
ಹಾ
ಇಲ್ಲ,
ಸರ್, ಇದು ಹೊಸದಾಗಿ ಹಾಕಿರೋದು, ಹೊಸದಾಗಿ ಹಾಕಿರೋದು.
ಹೊಸದಾಗಿ ಹಾಕಿರೋದ.
ಅದೇ ರೋಡ್ ಮಾಡ್ಸಿದ್ನಲ್ಲ, ಅದು ಹೊಸದಾಗಿ ತಿರ್ಗಿ ಅವ್ರು ಬಂದು ಹೊಸದಾಗಿ ಹಾಕಿದ್ರು.
ಹಾ,
ಇದು ಮಾನಸ ಸರೋವರ ಅಂತ ಮಾಡೋರು ಇದನ್ನ.
ಓ
ರೋಡ್ ರೋಡ್ ಹಾಕಿ ಅಲ್ಲಿ ಎಲ್ಲ ಕಟ್ಟೆ ಕಟ್ಟಿ ಮಾಡೋರು. ಕಲ್ಲೆಲ್ಲ ಈ ಕಡೆ ಕಟ್ಟವ್ರಲ್ಲ ಕಾರಣರು ಮೂರ್ತಿಗಳು ಕುತ್ಕೊಂಡೋಗಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡೋಕೆ ಪ್ಲಾನ್ ಹಾಕೋರ ಅಂತ ಸರ್ವೆ ಆಗ್ಬೇಕಷ್ಟೆ. ಪುರಾತನ ಕಾಲ, ಪುರಾತನ ಕಾಲದ ಸಾವಿರ ವರ್ಷ ಇತಿಹಾಸ ಇದೆ ಇರೋದು.
ಅಲ್ಲ ಸರಿ, ಆ ಕಲ್ಲು ಮೂರ್ತಿಯಿಂದ ಅವ್ರಿಗೇನಾಗುತ್ತೆ?
ಅಲ್ಲ, ಏನೋ ಅದೇನೋ ಸಾಲಿಗ್ರಾಮನ ಏನೋ ಬೇರೆ ತರ ಕಲ್ಲು ಏನೋ ತರ ಕಲ್ಲು ಅಂತ ಅವರು ಮಾಡ್ತಾ ಇರೋದಂತ.
ಹೌದಾ?
ಹ್ಮ್ ನೋಡಿ ಇಲ್ಲಿ ಬಂದವ್ರೆ, ಇಲ್ಲಿಂದ ಇಲ್ಲಿಂದ ಗಾಡಿ ನಿಲ್ಸೋ ಗಾಡಿನೂ ಬಂದಿಲ್ಲ ಅಲ್ಲಿ, ಗಾಡಿಗಳು ನಿಂತವ ಅಲ್ಲಿ.
ಅಲ್ಲಿಗೆ ನಿಂತವೆ.
ಹ್ಮ್ ಅಲ್ಲಿ ನಿಂತವೆ.
ಈ ಕಲ್ಲೆಲ್ಲೋಯ್ತು ಮೂರ್ತಿ?
ಮೂರ್ತಿ ಎಲ್ಲ ಐತೆ.
ಕದ್ಕೊಂಡು ಹೋಗೋರು ಸರ್.
ಅದು ಎತ್ಕೊಳಕ್ ಆಗಿಲ್ಲ, ಎತ್ತಕ್ಕಾಗಿಲ್ಲ ಕಲ್ಲು.
ಎತ್ಕೊಂಡು ಹೋಗ್ಯವ್ರೆ. ಹಾ ಹಾ,
ಎಷ್ಟಪ್ಪ ಐತಲ್ಲ ಕಲ್ಲು, ಇತ್ತಿದ್ದ ಇತ್ತಿದ್ದ ಮೇಲೆ ಇತ್ತು, ಎತ್ತಕ್ಕಾಗಿಲ್ಲ. ನಾಲ್ಕೈದು ಜನ ಎತ್ತಕ್ಕಾಗಿಲ್ಲ ಅದು.
ಓ, ಗಾಡಿ ತಂದು ಇಲ್ಲಿ ನಿಲ್ಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಸರ್.
ಅಲ್ಲ, ಗಾಡಿನೂ ಬಂದಿಲ್ಲ, ಬರೀ ಬೈಕ್ ಐತಲ್ಲಿ, ಬೈಕ್ ಟರ್ನ್ ಮಾಡೋದು ಅಲ್ಲಿ.
ಹಾ,
ನೋಡಲ್ಲ ಬಂದು ಆ ಗಾಡಿ ಯಾವ್ದು ತಿರ್ಗೈತೆ ಅಲ್ಲಿ, ಅಲ್ಲಿ ಗಾಡಿ ತಿರ್ಗೈತೆ ಅಲ್ಲಿ, ಆ ಕಡೆ ಆ ಕಡೆ ಸರ್, ಅಲ್ಲಿ ಆ ಗಾಡಿ ತಿರ್ಗೈತೆ ನೋಡ್ರಿ.
ಅಲ್ಲಿಂದ ಅಲ್ಲಿ ಹೋಗಿ. ಹಾ, ಹೋಗು ಹೋಗು.
ಇಲ್ಲ ಸರ್, ತಳ್ಳಿದ್ರೆ ಇಲ್ಲಿ ಮಾರ್ಕ್ ಬೀಳ್ಬೇಕಿತ್ತು, ಅಲ್ಲಿ ಮಾರ್ಕ್ ಬಿದ್ದೈತೆ. ಎಳ್ಕೊಂಬ ಎಳ್ಕೊಂಬ ನೋಡಿ, ಎಲ್ಲ ಮಾರ್ಕ್ ಹಂಗೆ ನೋಡ್ತೀನಿ ಬರ್ರಿ. ಹೇಗೆ ನೋಡಿ ತಳ್ಳಿರೋದು ನೋಡಿ, ಇಲ್ಲ ಇಲ್ಲ ಬಂದೈತೆ.
ಅದಕ್ಕೂ ಬೆಂಕಿ ಹಾಕ್ತಾರೆ ಸರ್, ಬೆಂಕಿ ಬೀಳಲಿಲ್ಲ, ಅದಕ್ಕೆ ಉಳ್ಕೊಂಡೈತೆ. ಈ ಕಡೆ ಬಂದಿದ್ರೆ ಅದು
ಹೌದು, ಇಲ್ಲಿವರೆಗೂ ನಿಧಿ ಕಳ್ಳರಿದ್ದಾರೆ, ನಿಧಿ ಕಳ್ಳರಿದ್ದಾರೆ ಎಚ್ಚರಿಕೆ ಅಂತ ಹೇಳ್ತಿದ್ವಿ. ಹೀಗೆ ಹೇಳ್ಬೇಕಾಗಿದೆ, ದೇವರ ಕಳ್ಳರಿದ್ದಾರೆ, ದೇವರ ಕಳ್ಳರಿದ್ದಾರೆ. ದೇವರ ಹೆಸರಿನಲ್ಲಿ ಏನೆಲ್ಲ ನಡೆಯುತ್ತೆ ಅಂತ. ದೇವರನ್ನೂ ಕಳ್ಳತನ ಮಾಡುವಂತ ಜೀವಿ ಈ ಜಗತ್ತಲ್ಲಿ ಯಾರು ಇದ್ದಾರೆ ಅಂದ್ರೆ ಮನುಷ್ಯ ಮಾತ್ರ ಅಲ್ವಾ? ಯಾರು ಪೂಜೆ ಮಾಡಿದ್ರೇನು, ಎಲ್ಲ ಭಕ್ತಿ ಒಂದೇ ಅಲ್ಲ. ಆದರೆ ಇಲ್ಲಿದ್ದಂತ ನರಸಿಂಹಸ್ವಾಮಿ ದೇವಾಲಯದ ವಿಗ್ರಹವನ್ನ ಇಲ್ಲಿಂದ ತೆಗೆದುಕೊಂಡು ಹೋಗಿದ್ದಾರೆ, ಉರುಳಿಸ್ಕೊಂಡು ಹೋಗಿದ್ದಾರೆ. ಬೇಕಾಗಿದು ಹಾಗಾದ್ರೆ ಹೇಗಿತ್ತು ಅದು, ಈಗ ಹೇಗಾಗಿದೆ ಬನ್ನಿ.
ಆಮೇಲೆ ಇನ್ನೊಂದು ವರ್ಷ, ಒಂದು ಮೂರನೇ ವರ್ಷಕ್ಕೆ ಬಂದು ಅದಾಗಿದ್ದು, ತಿರುಗಿ ಎರಡನೇ ವರ್ಷಕ್ಕೆ ಇನ್ನೊಂದ್ಸರಿ ಹೋಗಿದ್ರು.
ಹ್ಮ್,
ಈ ವರ್ಷ ನೋಡಿ ತಿರುಗಿ ಹೊಸದಾಗಿ ಹೋಗಿದವ್ರೆ.
ಇದು ಅಗ್ದಿರೋದು
ಇದು ಹೋಗಿರೋದು ಒಳಗಡೆ ಒಳಗಡೆ ಗುಂಡಿ ಇದೆ.
ಇದು ಮೊನ್ನೆ ಎರಡು ತಿಂಗಳು ಮುಂಚೆ ಆಗ್ದಿರೋದು ಸರ್.
ಹ್ಮ್
ಇದು ಒಬ್ಬ ಸ್ವಾಮೀಜಿ ಇಲ್ಲಿ ತಪಸ್ ಮಾಡಿರೋ ಜಾಗ. ನಲವತ್ತೆಂಟು ದಿನ ಇಲ್ಲಿ ಸ್ವಾಮೀಜಿ ತಪಸ್ ಮಾಡಿದ್ರು.
ಹ್ಮ್
ಇಲ್ಲೊಂದು ಡೋರ್ ಇಟ್ಟಿದ್ರು. ಈ ಡೋರ್ ಇಟ್ಟು ಒಳಗಡೆ ಒಳಗಡೆ ಕುತ್ಕೊಳಕ್ಕೆ, ತಪಸ್ ಮಾಡಕ್ಕೆ, ಯೋಗ ಮಾಡಕ್ಕೆಲ್ಲ ಒಳಗಡೆ ಇಟ್ಕೊಂಡಿದ್ರು. ನಿಧಿ ಶೋಧರು ಶೋಧನೆಗಾರರು ಇಲ್ಲಿ ಬಂದು ಹೆಚ್ಚು ಕಮ್ಮಿ ಹದಿನೈದು ಅಡಿ ಇಪ್ಪತ್ತಡಿ ಆಳ ಇದೆ ಇದು.
ಹ್ಮ್
ಇಷ್ಟೊಂದವ್ರ ಒಳಕ್ಕೆ
ಓಹೋಹೋಹೋ.
ಯಾವ್ದಾದ್ರು ಪ್ರಾಣಿಯನ್ನು ಬಿತ್ತು ಅಂದ್ರೆ ಮೇಲೆ ಗೆದ್ದೊಳಲ್ಲ, ಮನುಷ್ಯ ಬಿದ್ರು ಮೇಲಕ್ಕೆ ಬರಕ್ಕಾಗಲ್ಲ, ಆ ತರ ಅಗದಿಟ್ಬಿಟ್ಟವ್ರೆ. ಆಮೇಲೆ ಅದ್ರ ಜೊತೆ ಏನೋ ಕಿತ್ತವ್ರೆ, ಇಲ್ಲ ಇಲ್ಲಿ ಇಲ್ಲ, ಒಳಗಡೆ ಇದ್ದಿದ್ದು,
ಅಲ್ಲಿತ್ತ ವಿಗ್ರಹ
ಹೊರಗಡೆ ಇಲ್ಲಿ ಸರ್.
ಒಳಗಡೆ ದೇವಸ್ಥಾನ ನೋಡಿದ್ದು ಏನೋ ನಿಧಿ ಇಲ್ಲಿ ಕಿತ್ತವ್ರೆ, ಇಲ್ಲಿ ಮಾರ್ಕ್ ಮಾಡಿ ಕಿತ್ತವ್ರೆ.
ಅಲ್ಲಿ
ಇಲ್ಲಿ ಸ್ವಾಮೀಜಿ ಏನೋ ತಪಸ್ ಮಾಡೋದು ಏನೋ ಕಿತ್ತಾಕವ್ರೆ, ಅವ್ರು ಬಿದ್ದು ನೋಡಿ ಈ ತರ ಮಾಡಿದಾರೆ. ಇಲ್ಲಿ
ಇಲ್ಲಿ ಗುಂಡಿ ತೆಗಿಯಕ್ ಕಾರಣ ಏನು ಅಂತ ನಿಧಿಗೋಸ್ಕರ
ನಿಧಿ ನಿಧಿ ಐತೆ, ನಿಧಿಗೋಸ್ಕರ ಮಾಡಿರುವಂತದ್ದು ಇದು. ಎಷ್ಟಡಿ ಒಂದು ಹನ್ನೆರಡು ಹದಿಮೂರು ಅಡಿ ಇರ್ಬೋದು ಆಳ, ಇಷ್ಟದ ಅಗದವ್ರೆ.
ಇದು
ಇದು ಸ್ವಾಮೀಜಿ ಒಳಗಡೆ ಕುತ್ಕೊಂಡು ತಪಸ್ಸು ಕುತ್ಕೊಂಡು ತಪೋವನ ಅಂತ ಮಾಡ್ಕೊಂಡಿದ್ರು ಇದನ್ನ. ಚೆನ್ನಾಗಿತ್ತು ಮೊದಲು, ಇವಾಗ ಪಾಳು ಬಿದ್ದುಬಿಟ್ಟಿದೆ.
ಹ್ಮ್
ಇದು ಇತಿಹಾಸ ಅಂತ
ಸ್ವಾಮೀಜಿ ಅಂತ ಯಾರು ಗೊತ್ತಾ ಇಲ್ಲ ಹೆಸರು?
ಆ ಸ್ವಾಮೀಜಿ ಇದ್ರು, ನೋಡಿದ್ರ ಮಕ್ಕಳಿಗೆ ಸ್ವಾಮೀಜಿ ಇದ್ರು, ಅವ್ರು ಹೋದವ್ರು ತಿರುಗಿ ಸಿಕ್ಲಿಲ್ಲ.
ಹ್ಮ್ ಹ್ಮ್ ಓಕೆ.
ಅವ್ರು ಏನಾದ್ರು ಅಂತ ಗೊತ್ತಿಲ್ಲ ನಮಗೆ. ನಾವು ಸಣ್ಣ ಹುಡುಗರವಾಗ ಒಂದು ನಾನು ಎಸ್ ಎಲ್ ಸಿ ಎಂಟು ಒಂಬತ್ತು ಎಸ್ ಎಲ್ ಸಿ ಮೂರು ವರ್ಷ ಇಲ್ಲೇ ಇದ್ರು.
ಹ್ಮ್ ಹ್ಮ್
ಆ, ಅವಾಗ ನಾವು ಕುರಿ ಮೇಕೆ ಮೇಯ್ಸಕ್ ಬಂದವಾಗ ಇಲ್ಲಿ ಹಾಲು ಹಣ್ಣು ತಂದು ಅಲ್ಲಿ ಬಾಗ್ಲಾಗ ಇಟ್ಟು ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ನೈಟ್ ಅವ್ರು ತಕೊಂಡು ಅದನ್ನ ಉಪಯೋಗಿಸ್ಕೊಂಡು ಇಲ್ಲೇ ತಪಸ್ ಮಾಡ್ಕೊಂಡು ಕೂತ್ಕೊಂಡು ನಲವತ್ತೆಂಟು ದಿನ ಇಲ್ಲಿ ತಪಸ್ ಮಾಡಿರುವಂತ ಜಾಗ.
ಹ್ಮ್
ಈ ಜಾಗ ಚೆನ್ನಾಗಿತ್ತು ನಮಗೆ. ಯಾರನ್ನ ಇದು ಸ್ವಾಮೀಜಿ ಹೋದಾದ್ಮೇಲೆ ಹೆಂಗೋ ನಿಧಿ ಇಲ್ಲಿ ಏನೋ ಒಂದು ಶಕ್ತಿ ಐತೆ ಅನ್ಕೊಂಡು ನಾವು ಭಾವನೆ ಮಾಡಿ ಇಟ್ಕೊಂಡಿದ್ವಿ. ಆದ್ರೆ ನಿಧಿಗಾಳರು ನೋಡಿ ಈ ತರ ಮಾಡಿ ನಮ್ಗೆ ವಿಕೃತ ಮೆರೆಯುವಂತ ಒಂದು ವ್ಯವಸ್ಥೆ ಇಲ್ಲಿ ಒಳಗೆ ನಾವು ನೋಡ್ಬೋದು. ಇನ್ನು ಘಾಟಿಗೆ ಹೋಗೋ ದಾರಿಯಲ್ಲಿ ಇದು ಮೂರು ಏನು ಬೆಟ್ಟಗಳು ಬರ್ತವೆ. ಒಂದು ಮಾಕ್ಲಿ ಬೆಟ್ಟ. ಮಾಕ್ಲಿ ಬೆಟ್ಟ ಇತಿಹಾಸ ಅಂತಂದ್ರೆ ಅದು ಮಾರ್ಕಂಡೇಯ ತಪಸ್ಸು ಮಾಡಿರುವಂತ ಜಾಗ. ಅಲ್ಲಿ ಸ್ವಾಮೀಜಿಗೆ ಏನು ಘಾಟಿ ಘಟಿಕಾಸುರ ಎಂಬ ರಾಕ್ಷಸ ಜನಗಳಿಗೆ ತೊಂದರೆ ಕೊಡ್ಬೇಕಾದ್ರೆ ಅವರು ಆ ಸ್ವಾಮೀಜಿನ ಪ್ರತ್ಯಕ್ಷ ತಪಸ್ಸು ಮಾಡಿ ನರಸಿಂಹ ಇದೂರ್ನ ಸುಬ್ರಹ್ಮಣ್ಯ ಸ್ವಾಮಿನ ಕರೆಸಿ ಆ ಘಟಿಕಾಸುರನ ಸಂಹಾರ ಮಾಡಿರುವಂತ ಜಾಗ ಒಂದು ಬೆಟ್ಟ. ಒಂದು ವಲಸೆ ಬೆಟ್ಟ ಅಂತ ಬರ್ತದೆ. ಅಲ್ಲಿ ಪ್ರತಿದಿನ ಏನೋ ವಲಸೆ ಬೀಳ್ತಾ ಇದೆ ಅಂತ ವಲಸೆ ಬೆಟ್ಟ. ಇದು ದೇವ್ರ ಬೆಟ್ಟ ಅರಣ್ಯ. ಇದು ದೇವ್ರ ಬೆಟ್ಟ ದೊಡ್ಡ ಅರಣ್ಯ ಇದು. ಇಲ್ಲಿ ಇತಿಹಾಸದಲ್ಲಿ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ huli, ತೋಳ, ನರಿ, ಜಿಂಕೆ, ಕರಡಿ, ಚಿರತೆ ಇರುವ ವಾಸ ಮಾಡುವಂತ ಜಾಗ ಇದು. ವನ್ಯಜೀವಿಗಳ ವಾಸಸ್ಥಾನವಾಗಿತ್ತು. ಮತ್ತೆ ಅರಣ್ಯ ಸಂಪತ್ತು ಅತ್ಯಂತವಾಗಿತ್ತು. ಗಂಧ, ನೇರಳೆ, ಇಪ್ಪೆ, ಆಲ, ಹತ್ತಿ ಎಲ್ಲ ಗಿಡಗಳು ವನ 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 ತರ ಇತ್ತು. ಕಾಡು ಕಾಡಾಗಿತ್ತು. ಇವತ್ತು ಮನುಷ್ಯನ ವಿಕೃತಿಗೆ ಬೆಂಕಿ ಹಚ್ಚಿ ಮತ್ತೆ ಆ ಕಾಡುಗಳನ್ನು ನಾಶ ಮಾಡಿ ನಾಶ ಮಾಡುವಂತ ವ್ಯವಸ್ಥೆಯಲ್ಲಿ ಇವತ್ತು ದೇವರ ಬೆಟ್ಟ ಅರಣ್ಯದಲ್ಲಿ ಬರುವಂತ ನಾಲ್ಕು ದೇವಸ್ಥಾನ. ಒಂದು ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ, ಇನ್ನೊಂದು ಏನು ಶನ್ಮಾತ್ಮ ಸ್ವಾಮಿ, ಆ ಇನ್ನೊಂದು ಆಂಜನೇಯ ಸ್ವಾಮಿ, ಒಂದು ರಾಮರ ದೇವಸ್ಥಾನ ಅಂತ ನಾಲ್ಕು ದೇವಸ್ಥಾನಗಳು ಬರ್ತವೆ ಕಾಡಲ್ಲಿ ದೇವರ ಬೆಟ್ಟ ಅರಣ್ಯದಲ್ಲಿ. ಆ ದೇವರ ಬೆಟ್ಟ ಅರಣ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಏನು ಕಂಬದಗುಟ್ಟೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ನಿಧಿ ಕಳ್ಳರು ನಿಧಿ ಕದಿಯೋದು ಬಿಟ್ಟು ದೇವರನ್ನ ಕದ್ದಿರುವಂತ ಒಂದು ವ್ಯವಸ್ಥೆ ನಾವಿಲ್ಲಿ ನೋಡ್ಬೋದು.
ಸ್ನೇಹಿತರೆ, ಮನುಷ್ಯ ಏನನ್ನೂ ಬಿಡಲ್ಲ ಅನ್ನೋದಕ್ಕೆ ದೇವರ ಬೆಟ್ಟ ಅಂತಕ್ಕಂಥ ಸಾಕ್ಷಿಯಾದಂಥ ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಹಿಂದಿನ ಕಾಲದಲ್ಲಿ ಅನೇಕ ಮುನಿಗಳು ಇಲ್ಲಿ ತಪಸ್ ಮಾಡ್ತಿದ್ರು. ನೋಡಿ, ಇಲ್ಲಿ ತಪಸ್ ಮಾಡ್ತಿದ್ರು, ಸಾಕ್ಷಿ ಇದೆ. ಇಲ್ಲಿ ಕೂತ್ಕೊಳ್ತಿದ್ರು, ಸಾಕ್ಷಿ ಇದೆ. ಇಲ್ಲಿನ ಸುತ್ತಮುತ್ತ ಜನ ಹೇಳಿದ ಹಾಗೆ ಅವರಿಗೆ ಹಣ್ಣು ಹಂಪಲುಗಳನ್ನ ತಂದು ಕೊಡ್ತಿದ್ರು. ವನವನ್ನ ವನವನ್ನಾಗಿ ಸೇರ್ಕೊಂಡು ಮನುಷ್ಯವಂತೂ ಶಾಂತಿಯ ಪ್ರಶಾಂತತೆಯನ್ನು ಕಾಪಾಡಕ್ಕೆ ಇಟ್ಕೊಂಡಂತ ಈ ಮುನಿ ಇದ್ದಂತ ಈ ಸ್ಥಳದಲ್ಲಿ ಕೆಳಗಡೆ ನೋಡಿ ನಿಧಿ ಇದೆ ಅಂತ ಹೇಳಿ ಗುಂಡಿ ತೆಗೆದಿದ್ದಾರೆ. ಎಸ್, ಇಂಥ ಎಷ್ಟು ಹಳೆಯ ದೇವಸ್ಥಾನಗಳನ್ನ ಹಾಳು ಮಾಡಿದ್ದಾರೆ ಈ ಜನ. ಈ ವಾಮಮಾರ್ಗ ಬೇಕಾ ದುಡ್ಡು ದುಡಿಯಕ್ಕೆ, ಬದುಕಲಿಕ್ಕೆ? ತಿನ್ನೋದೊಂದಿಷ್ಟು ಅನ್ನ ಅಂತಾನೆ ಯಾವಾಗಲೂ ಹೇಳ್ತಾ ಇರ್ತೀನಿ. ಇಂತಹ ನಿಧಿಗಳ್ಳರನ್ನ, ನಿಧಿಗೋಸ್ಕರ ನಾವು ಕೇಳಿದ ಚಿತ್ರದುರ್ಗದಲ್ಲಿ ಒಬ್ಬನ್ನ ಬಲಿ ಹಾಕಿದ್ರು. ಹೊಸಪೇಟೆ ಹತ್ರ ಹೊಸಳ್ಳಿಲಿ ಒಂದು ಮಗುವನ್ನ ನಿಧಿಗೋಸ್ಕರ ಬಲಿ ಮಾಡಿದ್ರು. ಇಂತಹ ಚಾಮರಾಜನಗರದಲ್ಲಿ ನಿಧಿಗೋಸ್ಕರ ಇಡೀ ಮನೆಯನ್ನೇ ತೆಗೆದ್ರು. ಇನ್ನೂ ಕೂಡ ಅಲ್ಲೆಲ್ಲೋ ನಿಧಿ ಇದೆ, ಇನ್ನೇನೋ ಇದೆ ಅಂತ ಹೇಳಿ ಜನರನ್ನ ಹತಾಶರನ್ನಾಗಿ ಮಾಡ್ತಾ ಇದ್ದಾರೆ. ಭಕ್ತಿ ಇರಲಿ, ನಂಬಿಕೆ ಇರಲಿ, ಆ ನಂಬಿಕೆಯನ್ನೇ ಬುಡಮೇಲು ಮಾಡುವಂತ ವಿಕೃತ ಮನಸ್ಸುಗಳಿವೆಯಲ್ಲ, ಇದಕ್ಕೆ ನಾವೇನ್ ಹೇಳಬೇಕು? ಇಂಥ ಸಂಸ್ಕೃತಿ ಬೇಕಾ? ಬನ್ನಿ, ಕರ್ನಾಟಕ ಸರ್ಕಾರ, ಅರಣ್ಯ ಇಲಾಖೆ, ಮುಜರಾಯಿ ಇಲಾಖೆ ಎಲ್ಲರೂ ಕೂಡ ಈ ತರದ ಪುರಾತನ ಕಾಲದ, ಐತಿಹಾಸಿಕ ಕಾಲದ ಈ ತರದ ಆ ಶಿಲ್ಪಗಳನ್ನ, ಗುಹೆಗಳನ್ನ, ದೇವಸ್ಥಾನಗಳನ್ನ ಹಾಗೇ ಇರೋ ಹಾಗೆ ಮಾಡೋಣ. ಇವತ್ತು ಹಂಪೆ ಏನಾರ ಬದಲಾವಣೆ ಮಾಡ್ಲಿಕ್ಕೆ ಕೊಟ್ಟಿದ್ರೆ ನಾವು ಮರ್ತು ಬಿಡ್ತಿದ್ವಿ, ಹಂಪೆ ಹಾಗೇ ಇರ್ಲಿ ಅಂತ ಹೇಳಿ ಚಿದಾನಂದ ಮೂರ್ತಿ ಹೋರಾಡಿದ್ರಲ್ಲ, ಈಗ ನಾವು ಕೂಡ ಹೋರಾಟ ಮಾಡಬೇಕಾಗಿದೆ. ವನವನ್ನ ವನವನ್ನಾಗಿ, ದೇವಸ್ಥಾನಗಳನ್ನು ದೇವಸ್ಥಾನಗಳಾಗಿ, ಗುಹೆಗಳನ್ನ ಗುಹೆಗಳನ್ನಾಗಿ ಹಾಗೆ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಮನುಷ್ಯನು ಬದುಕ್ತಾನೆ, ಜೀವಿಗಳು ಬದುಕ್ತಾರೆ. ಇವರ ವಿರುದ್ಧ ಕಾನೂನು ಹೋರಾಟ ಆಗ್ಬೇಕಾಗತ್ತೆ. ಇಲ್ಲಿ ದೇವಸ್ಥಾನ ನಿಧಿಗೋಸ್ಕರ ಒಂದ್ ಕಡೆ ಕಳ್ಳತನ ಮಾಡಿದ್ರೆ ಇಲ್ಲಿರೋ ದೇವರನ್ನೇ ತೆಗೆದುಕೊಂಡು ಹೋಗಿದ್ದಾರೆ, ದೇವರನ್ನೇ ತೆಗೆದುಕೊಂಡು ಹೋಗಿದ್ದಾರೆ, ಎಷ್ಟು ಉಳ್ಳಿಸ್ಕೊಂಡು ಹೋಗಿದ್ದಾರೆ, ಅಲ್ಲೆಲ್ಲೋ ಕಟ್ಟಿ ತಗೊಂಡೋಗಿದ್ದಾರೆ. ಇಲ್ಲಿ ಪೂಜೆ ಮಾಡಿದ್ರು ಅದೇ ಶಕ್ತಿ ಅಲ್ವಾ, ಅಲ್ಲಿ ಪೂಜೆ ಮಾಡಿದ್ರು ಅದೇ ಶಕ್ತಿ ಅಲ್ಲ, ಇಲ್ಲಿರೋ ಮನುಷ್ಯರೇ ಅಲ್ವಾ, ಅಲ್ಲಿರೋ ಮನುಷ್ಯರೇ ಅಲ್ಲ, ಯಾಕೆ ಇಲ್ಲಿಂದ ತಗೊಂಡೋಗಿ ಏನಾಗ್ಬೇಕಾಗಿದೆ? ಅವ್ರು ಯಾರು ನಿಧಿ ಕಳ್ಳರಿದ್ದಾರೆ ಅಥವಾ ಈ ದೇವರ ಕಳ್ತನ ಮಾಡಿರೋರು ಯಾರಿದ್ದಾರೆ, ಇದನ್ನ ಎಲ್ಲೂ ಹೋಗಿ ಪ್ರತಿಷ್ಠಾಪನೆ ಮಾಡ್ತಾರೆ, ಇದನ್ನು ಯಾವ ರೀತಿಯಲ್ಲಿ ಯಾವ ಅಂಗಗಳಲ್ಲಿ ಸಿ ಸಿ ಟಿವಿಗಳ ಮುಖಾಂತರ ನಮ್ಮ ರಕ್ಷಣಾ ಇಲಾಖೆ ಹುಡುಕೊಟ್ರೆ ಪುಣ್ಯ ಬರುತ್ತೆ. ಈ ವ್ಯವಸ್ಥೆಯನ್ನ ಹೀಗೆ ಇಟ್ಕೊಳ್ಳೋಣ. ಇದು ದೇವರ ಬೆಟ್ಟ, ದೇವರ ನಾಡು. ಬನ್ನಿ, ಇದರ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಕೇವಲ ನೆಲಗುದಿಗೆಯ ಗ್ರಾಮಸ್ಥರಾಗಲಿ, ಈ ಸುತ್ತಮುತ್ತ ಗ್ರಾಮಸ್ಥರಾಗಲಿ, ಅಥವಾ ಯಾರೋ ಪತ್ರಕರ್ತರಾಗಿ ಹೋರಾಡೋದಲ್ಲ, ಎಲ್ಲರೂ ಓಡಾಡೋಣ, ಪ್ರಕೃತಿಯ ಅಸ್ತಿತ್ವವನ್ನು ಉಳಿಸೋಣ, ಹಾಗೆ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಣ. ಇಂಥವರ ವಿರುದ್ಧ ಹೋರಾಟ, ಕಾನೂನು ಸಮರ ಮಾಡೋಣ. ಇವರು ಯಾರು, ಗುಂಡಿ ತೆಗೆದ್ರೆ ಯಾರು, ಇದನ್ನು ಎಳ್ಕೊಂಡು ವಿಗ್ರಹವನ್ನು ತಗೊಂಡೋದ್ರೆ ಯಾರು, ಇದರ ಮೂಲವನ್ನ ನಮ್ಮ ರಕ್ಷಣಾ ಇಲಾಖೆ ಹುಡುಕೊಡ್ಬೇಕು ಅಂತ ಹೇಳಿ ಸಾರ್ವಜನಿಕರ ಪರವಾಗಿ, ಭಕ್ತಿವಂತರ ಪರವಾಗಿ ನಾನು ಪ್ರಾರ್ಥಿಸ್ಕೊಳ್ತೇನೆ.
ನಿಧಾನ ನಿಧಾನ ಸ್ವಲ್ಪ ತಲೆ
ತಲೆ ತಲೆ
ಪಾವನ ಸೀತಾರಾಮ್ ಕುಪತಿ ರಾಜವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್ ಈಶ್ವರ ಅಲ್ಲಾ ತೇರೆ ನಾಮ್ ಸಬಕೋ ಸನ್ಮಕಿತೆ ಭಗವಾನ್.
ಬೇಕಾದ್ರೆ ದೇವ್ರ ದರ್ಶನ ಮಾಡ್ಬೇಕಾದ್ರೆ ಅಲ್ಲಿ ಹಾವು ಬರೋದು ಅಡ್ಡ, ಹಾವು ಪ್ರತ್ಯಕ್ಷ ಆಗೋದು, ಯಾವ ಯಾರನ್ನ ಬರ್ಲಿ ಅದು ಕಾಣಿಸ್ತಾ ಇರೋದು ಅದು. ಆಮೇಲೆ ಅದು ಮರೆ ಆಗೋದು. ನಾವು ದೇವ ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡಿ ಹೂವು ಹಣ್ಣು ಇಟ್ಟು ಭಕ್ತಿಯಿಂದ ಪೂಜೆ ಮಾಡಿ ಒಂದು ಆರಾಧನೆ ಮಾಡುವಂತ ದೇವಸ್ಥಾನ. ಅಂದ್ರೆ ಇದು ಯಾವ ರೀತಿ ಅಂತಂದ್ರೆ, ಕಾಡಿಗೆ ಬರ್ಬೇಕಾದ್ರೆ ಏನು ಕಾಡು ಪ್ರಾಣಿ ಇದು ಕುರಿ ಮೇಕೆಗಳನ್ನ ಮೇಯಿಸ್ಬೇಕಾದ್ರೆ, ಮೇಯ್ಸಕ್ ಬರ್ಬೇಕಾದ್ರೆ ಬಂದು ಇಲ್ಲಿ ಕುರಿ ಮೇಕೆ ಕಾಡಿಗೆ ಬರೋಕ್ ಮುಂಚೆ ಇಲ್ಲಿ ದೇವರ ದರ್ಶನ ಮಾಡಿ ಯಾವುದೇ ಕುರಿ ಮೇಕೆಗೆ ಜನಗಳಿಗೆ ಏನು ತೊಂದರೆ ಮಾಡಬೇಡಪ್ಪ ಅಂತ ಹೇಳ್ಬಿಟ್ಟು ಇಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ತದನಂತರ ಕಾಡಿಗೆ ನಾವು ಪ್ರವೇಶ ಮಾಡುವಂತ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆ ಹಿಂದೆ ಹುಲಿ, ಸಿಂಹ, ಹುಲಿ ಮತ್ತೆ ಚಿರತೆ, ಕರಡಿ, ನರಿ, ಚಿರತೆಗಳು ಇರುವಂತಹ ಒಂದು ವ್ಯವಸ್ಥೆಯಲ್ಲಿ ಅವಾಗ ಯಾರಿಗೂ ಏನು ಇಲ್ಲಿವರೆಗೂ ಏನು ಪುರಾತನ ಕಾಲದಿಂದ ಇಲ್ಲಿವರೆಗೂ ಯಾರು ಏನು ತೊಂದರೆ ಆಗಿಲ್ಲ. ಇಷ್ಟಂತ ದಟ್ಟ ಅರಣ್ಯ ಆದ್ರೂನು, ಬೆಟ್ಟ ಗುಟ್ಟಗಳಿದ್ರು, ಹಳ್ಳ ಕೊಳ್ಳಗಳಿದ್ರು, ಎತ್ತರವಾದ ಜಾಗಗಳಿದ್ರು, ಆ ಜಾಗದಾಗ ಯಾರು ಏನು ತೊಂದರೆ ಆದ್ರೆ ಕಾಪಾಡ್ಕೊಂಡ್ ಬರುವಂತ ಒಂದು ದೇವಸ್ಥಾನ ಇದು ಕಮ್ಮಗುಟ್ಟೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಇತಿಹಾಸ ಹೇಳ್ಬೇಕಂದ್ರೆ ಒಂದ್ ಸಾವಿರ ವರ್ಷ ಇತಿಹಾಸ ಅಂತ ಹೇಳ ಹೇಳ್ತಾರೆ ಹಿಂದೆ ಪುರಾಣ ನಮ್ಮ ಹಿರಿಕರು ಹೇಳ್ತಾ ಇದ್ರು. ಅವರಂತೆ ನಾವು ಪ್ರತಿ ವರ್ಷನೂ ಇಲ್ಲಿ ಒಂದೇನು ಶ್ರಾವಣ ಮಾಸದಾಗ ಒಂದು ಪೂಜೆ, ಆಮೇಲೆ ಕಾರ್ತಿಕ್ ಮಾಸದಾಗ ಒಂದು ಪೂಜೆ, ಆಮೇಲೆ ಕದ್ರಿ ಹುಣ್ಣಿಮೆ ಅಂದ್ರೆ ಇದು
ನಾಳೆ ಯುಗಾದಿ ಮುಂಚೆ ಬರುತ್ತೆ
ಮುಂಚೆ ಮುಂಚೆ ಬರುವಂತ ಒಂದು ಕದ್ರಿ ಹುಣ್ಣಿಮೆ ಅಂದ್ರೆ ಕಾಮನಹಬ್ಬ, ಕಾಮನ ಕಾಮನಹಬ್ಬ ಕಾಮನಹಬ್ಬಕ್ಕೆ ಒಂದು
ಹೋಳಿ ಹೋಳಿ ಬರುತ್ತಲ್ಲ ಸರ್ ಅದು. ಕಾಮನಬ್ಬ
ಯುಗಾದಿಯಿಂದ ಮುಂಚೆ ಬರೋಂಥದ್ದು ಅದು.
ಕಾಮನಬ್ಬ.
ಕಾಮನಹಬ್ಬಕ್ಕೆ ಒಂದು ಪೂಜೆ ಅಂದ್ರೆ ವರ್ಷಕ್ಕೆ ಒಂದು ಹತ್ತಾರು ಸರಿ ಪೂಜೆಗಳು ಮಾಡೋದು. ಆಮೇಲೆ ಇಲ್ಲಿ ಈ ದೇವರ ಭಕ್ತರು ಏನೋ ಕುಲ ಬಾಂಧವರು ಇದ್ರು. ಆ ಕುಲ ಬಾಂಧವರು ಏನು ದಿನನಿತ್ಯ ಶನಿವಾರ ಸೋಮವಾರ ಇಲ್ಲಿ ಪೂಜೆ ಮಾಡುವಂತ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಗೆ ಏನು ಸ್ವಾಮಿ ಅವ್ರಿಗೆಲ್ಲ ರಕ್ಷಣೆಯಾಗಿದ್ದ ಅಂತ ರಕ್ಷಣೆ ಮಾಡುವಂತ ಸ್ವಾಮಿನೇ ಈ ನಿಧಿ ಕಳ್ಳರು ಮತ್ತೆ ದೇವರ ಕಳ್ಳರು ಕಿತ್ಕೊಂಡೋದವ್ರಂದ್ರೆ ಮನುಷ್ಯರಿಗೆ ಯಾವ ರೀತಿ ಇನ್ನೇನು ಆಶ್ರಯ ಸಿಗ್ತದ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ದಯವಿಟ್ಟು ಇದನ್ನ ಪ್ರತಿಯೊಬ್ಬರು ಮನಗಂಡು ಈ ದೇವಸ್ಥಾನ ದೇವಸ್ಥಾನದಲ್ಲಿ ಇದ್ದಂತ ವಿಗ್ರಹವನ್ನ ಕದ್ದುಕೊಂಡೋಗಿರೋರಿಗೆ ತಕ್ಷಣ ಏನು ತಕ್ಕ ಶಿಕ್ಷೆ ಆಗ್ಬೇಕು, ವಿಗ್ರಹನ ನಮಗೆ ಪತ್ತೆ ಹಚ್ಕೊಡ್ಬೇಕು ಅಂತ ಸಂಬಂಧಪಟ್ಟ ಇಲಾಖೆಗೆ ನಾವು ಕೇಳ್ಕೊಂತೀವಿ.
ನಗ್ಬೇಕು, ಅಳ್ಬೇಕು, ಇದು ವಿಕೃತಿಯ ಪರಾಕಾಷ್ಠೆನೋ, ಪ್ರಕೃತಿಯ ಪರಾಕಾಷ್ಠೆನೋ, ಸ್ವಾರ್ಥದ ಪರಾಕಾಷ್ಠೆನೋ ಗೊತ್ತಿಲ್ಲ. ಹಿಂದಿನ ಕಾಲದಲ್ಲಿ ಹಳೆ ಶಿಲಾಯುಗದಿಂದ ತಗೊಂಡು ಬಂದ್ರೆ ಅಲ್ಲಿ ಕಾಡಲ್ಲಿ ಬಂದಾಗ ಒಂದಿಷ್ಟು ರಕ್ಷಣೆಗಾಗಿ ಪ್ರಾಣಿಗಳಿಂದ ಮನುಷ್ಯನೇ ಮಾಡಿಕೊಂಡಿದ್ದು. ಕೆಲವು ಮುನಿವರಿಯರು ಏಕ ತಪಸ್ವಿಗಾಗಿ ಇಲ್ಲಿ ಕೂತ್ಕೊಳ್ಳೋಕ್ಕೆ ಮಾಡಿಕೊಂಡ್ರು. ಆಮೇಲೆ ಒಂದು ದೇವರನ್ನ ಪೂಜೆ ಮಾಡಿಕೊಂಡ್ರು. ಇಲ್ಲಿ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಹೇಳಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಇಲ್ಲಿನ ಸುತ್ತಮುತ್ತ ಜನ ಇದರ ಪೂಜೆ ಮಾಡ್ಕೊಳ್ತಿದ್ರು, ವನವನ್ನು ರಕ್ಷಣೆ ಮಾಡ್ಕೊತಿದ್ರು. ದೇವರ ಹೆಸರಿನಲ್ಲಿ ಭಕ್ತಿಯೂ ಇತ್ತು, ಒಂದಿಷ್ಟು ಸಂರಕ್ಷಣೆ ಇತ್ತು, ಮನುಷ್ಯನ ರಕ್ಷಣೆ ಇತ್ತು. ಇವತ್ತು ಇಲ್ಲಿದ್ದಂಥ ದೇವರನ್ನೇ ಕಿತ್ಕೊಂಡೋಗಿರುವಂತಹ, ಇಲ್ಲಿಂದ ಉರುಳಿಸ್ಕೊಂಡು ಎಷ್ಟು ಭಕ್ತಿ ಇರೋದು ನೋಡಿ. ಆ ದೇವರ ಪೂಜೆ ಮಾಡಬೇಕಾದಾಗ, ಆ ದೇವರ ಮುಂದೆ ಕೂತ್ಕೊಂಡಾಗ ಆ ಭಕ್ತಿಯ ಪರಾಕಾಷ್ಠೆ ಎಲ್ಲವೂ ಇತ್ತು ಮನುಷ್ಯನಲ್ಲಿ. ಇನ್ನೊಂದು ವಿಕೃತಿಯಿಂದ ಇರೋಂಥವ್ರು ಈ ದೇವರನ್ನೇ ತೆಗೆದುಕೊಂಡು ಹೋಗಿ ಇಲ್ಲಿಂದ ಎತ್ಕೊಂಡು ಹೋಗಕ್ಕಾಗ್ದಲ್ಲೇ ರೋಡಲ್ಲೆಲ್ಲ ಉರುಳಿಸ್ಕೊಂಡು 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 ಹೋಗಿ ಅಲ್ಲೆಲ್ಲೋ ಗಾಡಿ ಹತ್ರ ಹಾಕಿ ಗಾಡಿಲೂ ತಗೊಂಡು ಹೋಗಕ್ಕಾಗ್ದಲ್ಲೇ ಯಾಮಾರಿಸ್ಬಿಟ್ಟಿದ್ದಾರೆ. ದೇವರನ್ನೇ ಕಳ್ತನ ಮಾಡಿದ್ದಾರೆ. ಇಲ್ಲಿವರೆಗೂ ನಿಧಿ ಕಳ್ತನ, ನಿಧಿ ಅಂತ ಹೇಳ್ತೀವಿ, ನಿಧಿ ಅಂತ ಹೇಳ್ತೀವಿ, ದೇವ್ರನ್ನೇ ಕಳ್ತನ ಮಾಡಿದಾರಲ್ರಿ. ಬೇಕಾ ಇದು?
ಕಳ್ಳರು ನೋಡಿ ಇಲ್ಲಿ ನಿಧಿಗೋಸ್ಕರ ಇಲ್ಲೇನೋ ಐತೆ ಅಂತ ಹುಡ್ಕವ್ರೆ.
ನೋಡಿ, ನಿಧಿಗೋಸ್ಕರ ಅಲ್ಲೇನೋ ಇದೆ, ಇನ್ನೇನೋ ಇದೆ ಅಂತ ಹೇಳಿ. ನಿಜವಾಗ್ಲೂ ಆ ಲಕ್ಷ್ಮೀ ನರಸಿಂಹ ಅನ್ನೋ ಒಂದು ಶಕ್ತಿ ಏನಾರ ಇದ್ರೆ
ವಾಂತಿ ಭೇದಿ ಆಗಿ.
ಇಲ್ಲಿ ಯಾರು ತಗೊಂಡೋಗಿದ್ದಾರೆ ನೋಡಿ, ಉರುಳಿಸ್ಕೊಂಡು ಹೋಗಿದ್ದಾರೆ ನೋಡಿ, ಗಾಡಿ ತಗೊಂಬಂದು ಎತ್ಕೊಂಡು ಹೋಗಿದ್ದಾರೆ ನೋಡಿ, ಅವರೆಲ್ಲರೂ ರಕ್ತಕಾರಿ ಸಾಯ್ಬೇಕು. ಇಲ್ಲ ಅಂದ್ರೆ ಅವ್ರ ರಕ್ತಕಾರ ಸಾಯ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅವ್ರು ಹೇಳ್ಬೋದು, ನಾವು ಇಲ್ಲಿರೋ ದೇವರ ಶಕ್ತಿಯನ್ನ ನಮ್ಮೂರಿಗೆ ತೆಗೆದುಕೊಂಡೋಗಿ ಅಲ್ಲಿ ಪೂಜೆ ಮಾಡ್ತೀವಿ, ಇನ್ನೂ ಶಕ್ತಿ ಕೊಡ್ತೀವಿ ಅಂತ. ಹಾಗಾದ್ರೆ ಇಲ್ಲಿರೋರು ಏನ್ ಮಾಡ್ಬೇಕು? ಈ ವನ ಏನ್ ಮಾಡ್ಬೇಕು? ಇಲ್ಲಿನ ಜನದ ಮನಸ್ಥಿತಿ ಏನು? ಇಲ್ಲಿನ ಆಸ್ತಿಕರ ಮನಸ್ಥಿತಿ ಏನು? ನಂಬಿಕೆಯ ಮನಸ್ಥಿತಿ ಏನು? ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಸಂಬಂಧಪಟ್ಟ ಇಲಾಖೆಯವರು ಇಲ್ಲಿವರೆಗೂ ಅವತ್ತಿನಿಂದ ಇವತ್ತಿನವರೆಗೂ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಹೇಳಿ ನಂಬ್ಕೊಂಡು ಬಂದು ಪೂಜೆ ಮಾಡ್ಕೊಂಡು ಬಂದಿದ್ರ, ಈ ವಿಗ್ರಹ ಇಟ್ಕೊಂಡಿದ್ರಲ್ಲ, ಆ ವಿಗ್ರಹವನ್ನ ಇಲ್ಲಿಗೆ ತರ ಹಾಗೆ ಮಾಡಿಕೊಡಿ. ಜನರಿಗೋಸ್ಕರ, ಈ ನಂಬಿಕೆಗೋಸ್ಕರ ತಾವಷ್ಟು ಸಹಾಯ ಮಾಡಿ. ಇಂಥ ದೇವರ ಕಳ್ಳರನ್ನ, ದೇವರ ಹೆಸರಿನಲ್ಲಿ ಮಾಡುವ ಮೋಸಗಾರರನ್ನ ಸದೆ ಬಡಿಬೇಕು, ಅವರನ್ನು ಹುಡುಕೊಡಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ಕೊಳ್ತೇನೆ.
ದೇವರಾಗಿ ದೇವರಾಗಿ ದೇವಸ್ಥಾನವಾಗಿ ಬದಲಾವಣೆ ಆಗಿರುವಂತ ಒಂದು ವ್ಯವಸ್ಥೆ. ಇಂಥ ವ್ಯವಸ್ಥೆಗಳು ಎಲ್ಲಿ ನಮಗೆ ಕಾಣ್ತಾ ಇಲ್ಲ. ಇಲ್ಲಿ ನಾವು ಕರ್ನಾಟಕ ಸುತ್ತಿಸಿದವಾಗ ಒಂದು ಆಕಸ್ಮಿಕವಾಗಿ ಸಿಕ್ಕುವಂತ ದೇವಸ್ಥಾನ ಇದು ಲಕ್ಷ್ಮೀ ನರಸಿಂಹ, ಕಂಬಗುಟ್ಟಿ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಇತಿಹಾಸ ಹೇಳ್ಬೇಕಂದ್ರೆ ಬಹಳಷ್ಟು ವಿಗೂಢವಾಗಿದೆ. ಒಂದು ಪೂರ್ವಿಕರು ಹಾಕೊಟ್ಟಿರೋ ನೆಲೆಗಳು ಇವತ್ತು ಹಾಳು ಮಾಡುವಂತ ಒಂದು ವ್ಯವಸ್ಥೆ ನಮ್ಮ ಸಮಾಜದ ಕಂಟಕ ವ್ಯಕ್ತಿಗಳು ಈ ರೀತಿ ಮಾಡ್ತಾವ್ರೆ. ನೋಡಿ, ನೀವೇ ನೋಡಿ ಈ ದೇವಸ್ಥಾನದ ಒಂದು ದುರ್ವ್ಯವಸ್ಥೆನ.
ಸುಮಾರು ಅಂದರೆ ಒಂದು ಹತ್ತತ್ರ ಒಂದು ಹದಿನೈದು ವರ್ಷ ಹದಿನಾರು ವರ್ಷದ ಕೆಳಗೆ ಒಬ್ಬ ಸ್ವಾಮೀಜಿ ಬಂದ್ರು ಇಲ್ಲಿ.
ಅಲ್ಲಿ ಗವಿ ಮಾಡಿಕೊಂಡು ಆ ಗವಿ ಒಳಗೆ ತಪಸ್ ಕೂತಿದ್ರು ನಲವತ್ತೆಂಟು ದಿನ. ನಲವತ್ತೆಂಟು ದಿನದಲ್ಲಿ ಯಾರೋ ಬಂದ್ರೆ ರಾತ್ರಿ ಹೊತ್ತೆಲ್ಲೋ ಬಂದು ಈಚೆ ಬಂದು ಕುತ್ಕೊಳ್ಳೋಣಂತೆ, ಆ ಗಾಳಿಗೆ ಬರೋಣಂತೆ. ಅಲ್ಲಿ ಕೆಲವರು ನಮ್ಮ ಕೆಲವರು ಹಳ್ಳಿ ಒಳಗೆ ಹಣ್ಣು ಹಾಲು ಎಲ್ಲ ತಗೊಂಬಂದು ಕೊಡ್ತಾ ಇದ್ರು. ಆಮೇಲೆ ಅದಾಗಿದ್ದಾದ್ಮೇಲೆ ಅದೇ ಗವಿ ಒಳಗಿದ್ದಂತಹ ಒಬ್ಬ ಸ್ವಾಮೀಜಿ ಯಾರೋ ಹುಡ್ಕೊಂಡು ಅವ್ರ ಮನೆಯವರು ಹೆಂಡತಿಯವರು ಅವರು ಎಲ್ಲ ಬಂದು ಹುಡ್ಕೊಂಡ್ಬಂದು ಆ ಯಮ್ಮನ್ನ ಆ ಯಪ್ಪನ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿದ್ದಾದ್ಮೇಲೆ ಆ ಯಪ್ಪನ ಕೂತಿರೋ ಜಾಗದಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಇದು ಮಾಡಿ ಅದನ್ನ ಹಗದು ಏನೇನೋ ಮಾಡಿ ನಿಧಿ ಅಂತ ತೆಗೆದಿದ್ದಾರೆ ಅಂತ ಒಂದು ಕೆಲವರು ಹೇಳ್ತಾ ಇದ್ದಾರೆ. ಆದರೆ ನಿಧಿ ಇರ್ಬೋದೋ ಇಲ್ವೋ ಗೊತ್ತಿಲ್ಲ.
ಇಲ್ಲ, ಡಬಲ್ ನೈನ್
ಬಟ್ ನಿಧಿ ನಿಧಿ ಕಳ್ಳರು ಬರ್ತಾರೆ, ನಿಧಿ ಕದ್ಕೊಂಡು ಹೋದ್ರೆ ದೇವ್ರನ್ನ ಯಾಕೆ ಕದಿಬೇಕಾಯ್ತು?
four five nine seven one six
ದೇವ್ರು ಏನ್ ಮಾಡ್ತಾ ಇದ್ರು? ಇವ್ರ ವಂಶ ಸರ್ವನಾಶ, ಖಂಡಿತವಾಗಿ ಸರ್ವನಾಶನ ಆಗುತ್ತೆ, ಅವ್ರ ವಂಶ ಬೆಳವಣಿಗೆನೇ ಆಗಲ್ಲ.
one six.
ಕಾಡಲ್ಲಿ ಐತೆ ಅಲ್ಲ, ಕಾಡಲ್ಲಿ ಇದೆ ಅಲ್ವಾ ಸರ್, ಹಂಗಾಗಿ ಇಲ್ಲಿಗೆ ನೈಟಲ್ಲಿ ಯಾರು ಬರಲ್ಲ, ಭಯ ಜಾಸ್ತಿ, ಚಿರತೆ ಕರಡಿಗಳು ಬರ್ತವೆ ಅಂತೇಳಿ.
ನೀನೆಲ್ಲ ತೋಡಿರೋದನ್ನ ಇದು ಇಷ್ಟೊಂದು ಇರ್ಲಿಲ್ಲ ಅಲ್ವಾ? ಇದು ಉಗಾದಿ ಹಬ್ಬದ ದಿವಸ ಬಂದಿದ್ದೆ ನಾನು, ಅಕ್ಕಪಕ್ಕ ಬರ್ತಿದ್ದೆ. ಅವಾಗ ಇಷ್ಟೊಂದು ಇದೆಲ್ಲ ನೋಡಿ, ಹೊಸ ಮಣ್ಣು.
ಈಗ ಹೊಸದಾಗಿ ತೋಡಿರೋದು.
ಹ್ಮ್ ಹಳೆ ಮಣ್ಣು ಆಗಿದ್ರೆ ಕುತ್ಕೊಂಡ್ಬಿಡು.
ಸರ್, ಮೊಬೈಲ್ ಯಾರು ಬಿಟ್ಟಿ ನೋಡ್ರಿ.
ಮೊಬೈಲ್ ನಂದು, ಮೊಬೈಲ್ ನಂದು ಅಲ್ಲಿ.
ಈ ಕಡೆ ಹಂಗೆ ಬಾ. ಈ ಊರಿನ ನಾಗರಿಕರ ಬೇಡಿಕೆ ಒಂದೇ, ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ ಇಲ್ಲಿತ್ತು, ಯಾರೋ ಕಳ್ಳತನ ಮಾಡ್ಕೊಂಡೋಗಿದಾರೋ ಎತ್ಕೊಂಡೋಗಿದಾರೋ ಗೊತ್ತಿಲ್ಲ. ನಮಗೆ ಆ ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ ಮೂರ್ತಿ ಇಲ್ಲಿಗಾಗ್ಲೇಬೇಕು, ಮತ್ತೆ ಪ್ರತಿಷ್ಠಾಪನೆ ಆಗ್ಲೇಬೇಕು ಅಂತ ಹೇಳಿ ಇಡೀ ಊರಿನ ಸುತ್ತಮುತ್ತಲ ಜನರ ಊರಿನ ಆಗ್ರಹ ಆಗಿದೆ. ಬನ್ನಿ, ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಯಾರು ಎತ್ಕೊಂಡೋಗಿದ್ದಾರೆ, ಎಲ್ಲಿವರೆಗೂ ಕಳ್ಳತನ ಮಾಡಿದ್ದಾರೆ, ಚಿನ್ನ ಕಳ್ಳತನ ಮಾಡಿದ್ದಾರೆ, ಒಡವೆ ಕಳ್ಳತನ ಮಾಡಿದ್ದಾರೆ, ದುಡ್ಡು ಕಳ್ಳತನ ಮಾಡಿದ್ದಾರೆ ಅಂತಿದ್ವಿ. ಈಗ ನಿಧಿ ಕಳ್ಳತನ ಮಾಡ್ತಾರೆ ಅಂತಿದ್ವಿ. ಈಗ ದೇವರನ್ನೇ ಕಳ್ಳತನ ಮಾಡಿದ್ದಾರೆ. ದೇವರನ್ನ ಹುಡುಕಿ ಕೊಡಿ, ದೇವರನ್ನ ಹುಡುಕಿ ಕೊಡಿ. ನಮಸ್ಕಾರ. ನೋಡಿ, ಮನುಷ್ಯನ ಮನಸ್ಸು ಎರಡು ರೀತಿ ಇರುತ್ತೆ. ಒಂದು ಮನುಷ್ಯನ ಮನಸ್ಸು ಕಾಡನ್ನು ಉಳಿಸ್ಕೊಳ್ಬೇಕು, ನಾಡನ್ನ ಬೆಳೆಸ್ಬೇಕು, ನಾನು ಬೆಳಿಬೇಕು ಅಂತ, ಪ್ರಾಣಿ ಪಕ್ಷಿಗಳನ್ನು ಬೆಳೆಸ್ಬೇಕು ಅಂತ ಒಂದು ಮನಸ್ಸುಗಳಿರುತ್ತೆ. ಇನ್ನೊಂದು ಮನಸ್ಸಿರುತ್ತೆ, ಇನ್ನೊಬ್ಬ ವ್ಯಕ್ತಿ ಇರ್ತಾನೆ, ಇಡೀ ಕಾಡನ್ನ ನಾಶ ಮಾಡಬೇಕು, ದೇವರನ್ನೂ ನಾಶ ಮಾಡಬೇಕು, ಪ್ರಾಣಿ ಪಕ್ಷಿಗಳನ್ನ ನಾಶ ಮಾಡಬೇಕು, ತಾನ್ ಮಾತ್ರ ಬೆಳಿಬೇಕು ಅಂತ ಯೋಚನೆ ಮಾಡ್ತಾನೆ. ತಾನೊಬ್ಬನೇ ಬೆಳಿಲಿಕ್ಕೆ ಖಂಡಿತ ಸಾಧ್ಯ ಆಗಲ್ಲ. ಪ್ರಕೃತಿ ಉಳಿದ್ರೆ ಪ್ರಾಣಿ ಸಂಕುಲಗಳು ಉಳಿತವೆ, ಪ್ರಾಣಿ ಸಂಕುಲಗಳು ಉಳಿದ್ರೆ ಮನುಷ್ಯ ಉಳಿತಾನೆ. ನೋಡಿ, ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥರು, ಅದರಲ್ಲೂ ಮುಂದಾಳತ್ವದಲ್ಲಿ ಇಲ್ಲಿನ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತು ನಮ್ಮ ಪತ್ರಿಕೆಯ ಚಂದ್ರರವರು ಕಾಡುಗಳಲ್ಲಿ ಪ್ರಾಣಿಗಳ ರಕ್ಷಣೆಗಾಗಿ, ಪ್ರಾಣಿಗಳ ಉಳಿವಿಕೆಗಾಗಿ, ಸಂಕುಲದ ಉಳಿವಿಕೆಗಾಗಿ ಅಲ್ಲಲ್ಲೇ ಸಿಮೆಂಟ್ ತೊಟ್ಟಿಗಳನ್ನು ಇಟ್ಟಿದ್ದಾರೆ, ನೀರನ್ನ ಹಾಕ್ತಾರೆ, ಆ ಪ್ರಾಣಿ ಸಂಕುಲಗಳು ಉಳಿತವೆ. ಇನ್ನೊಂದು ಗಾಳಿ ಸುದ್ದಿ ಏನ್ ಗೊತ್ತಾ, ಚಿರತೆ ಬಂದ್ಬಿಡುತ್ತೆ, ಚಿರತೆ ಬಂದ್ಬಿಡುತ್ತೆ ಅಂತ ಹೇಳಿ ಈ ಸುತ್ತಮುತ್ತ ಎಲ್ಲ ಚಿರತೆ ಬಂದ್ಬಿಡುತ್ತೆ, ರಾತ್ರಿ ಹೊತ್ನಾಗ ಯಾರು ಹೊರಗಡೆ ಬರಬೇಡಿ. ಅದನ್ನೇ ಆಧಾರ ಮಾಡಿಕೊಂಡು ಈ ಲಕ್ಷ್ಮೀ ನರಸಿಂಹ ಸ್ವಾಮಿ ವಿಗ್ರಹವನ್ನ ಕಳ್ಳತನ ಮಾಡಿದ್ದಾರೆ. ಈ ದೇವರು ಎಲ್ಲೋಗಿದೆ, ಬಂದ್ ಅಲ್ಲಿಗೆ ಬರಬೇಕು. ಈ ನಾಡನ್ನ ರಕ್ಷಣೆ ಮಾಡುವಂತ ಎಲ್ಲ ಪುಣ್ಯಾತ್ಮರಿಗೆ, ನೀರನ್ನು ಹರಿಸುವ ಮತ್ತು ಪ್ರಾಣಿ ಸಂಕುಲಗಳನ್ನ ಸಂರಕ್ಷಣೆ ಮಾಡುವ, ಈ ವನವನ್ನ ಸಂರಕ್ಷಣೆ ಮಾಡುವ ಎಲ್ಲ ಪುಣ್ಯ ಮನಸ್ಸುಗಳ ಜೀವಿಗಳಿಗೆ ನಮಸ್ಕಾರ. ಇಲ್ಲೇನು ದೇವಸ್ಥಾನ ಹೋಗಿದೆ, ದೇವರು ಹೋಗಿದೆ, ಅದು ನಮಗೆ ಬರಬೇಕು. ನಮಸ್ತೆ. ಈ ನಿಟ್ಟಿನಲ್ಲಿ ರಕ್ಷಣೆಯ, ವನ ರಕ್ಷಣೆಯ ಫಾರೆಸ್ಟ್ ಇಲಾಖೆಯವರು ಆಹಾರ ಇಲಾಖೆ ಈ ಕಡೆ ಗಮನ ಹರಿಸ್ಬೇಕು, ಮುಜರಾಯಿ ಇಲಾಖೆಯವರು ಈ ಕಡೆ ಗಮನ ಹರಿಸ್ಬೇಕು, ರಕ್ಷಣಾ ಇಲಾಖೆಯವರು ಈ ಕಡೆ ಗಮನ ಹರಿಸ್ಬೇಕು. ಬನ್ನಿ, ಮನುಜ ಮತವನ್ನು ಸಾರೋಣ. ಎಲ್ಲಿದ್ದರೇನು, ಹೇಗಿದ್ದರೇನು, ಎಲ್ಲರೂ ಒಂದೇ ಅಲ್ವಾ? ಎಲ್ಲರೂ ಪೂಜೆ ಮಾಡೋದು ಅದೇ ಅಲ್ವಾ? ಇದನ್ನು ತಂದ್ಕೊಡಿ, ತಂದ್ಕೊಡಿ ಈ ಊರಿನ ಜನರ ಆಗ್ರಹ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.